ಮತ್ತೆ ಚೌಡಿಕಟ್ಟಮ್ಮ ಅಂದ್ ಚೌಡೇಶ್ವರಿ ಅಮ್ಮ ಅಂತಂದ್ರೆ ಅದ್ರ ಹೆಸರು ಹೇಗ್ ಬಂತು?
ಚೌಡಿಕಟ್ಟೆ ಚೌಡೇಶ್ವರಿ ಎನ್ಲಿಕ್ಕೆ ಕಾರಣ ಇದು ಅಮ್ಮನವರು ಮೂಲ ಸ್ಥಾನ ಅಂತ ಬಂದ್ರೆ ಇದು ಮಂಗಳೂರು ದೇವತೆ.
ಸತ್ಯ ಹೇಳಿದರೆ ಮೈ ಜುಮ್ ಎನಿಸುತ್ತದೆ. ದೇವರ ಸತ್ಯ ಬಾಯಿ ಬಿಟ್ಟ ಭಕ್ತರು.
ಅಲ್ಲಿ ಬಿಳಿ ಹಾಳೆ ಬಿದ್ದಿತ್ತು, ಅಲ್ಲೇ ಮನೆಯಲ್ಲೇ ಯಾವ್ದೋ ಬಿದ್ದಿತ್ತು. ಅವ್ರು ಬರ್ದ್ರು. ಬರ್ದಾದ್ಮೇಲೆ ಶುಭ ಆಗುತ್ತೆ, ಮುಂದುವರಿಬಹುದಮ್ಮ, ನೀನು ಚೆನ್ನಾಗಿರ್ತೀಯ ಎಮ್ಮನ್ನ ಆಶೀರ್ವಾದದಿಂದ. ತೆಗೆದ್ಬಿಟ್ಟು ನನ್ ಕೈಗೆ ಹಿಂಗ್ ತಿರ್ವಾಕ್ ಹಿಂಗ್ ಕೊಡ್ತಾ ಇದ್ರೆ ಅಮ್ಮ ಆ ಎಮ್ಮನ್ನ ಭಾವಚಿತ್ರ ಅದ್ರಲ್ಲಿತ್ತು.
ಅಮ್ಮ ಅಂದ್ರೆ ಅಷ್ಟು ಇಷ್ಟ ನಮ್ಗೆ. ಬಟ್ ಅಮ್ಮ ತುಂಬಾ ಒಳ್ಳೇದ್ ಮಾಡಿದಾಳೆ, ಬಂದವ್ರಿಗೂ ಒಳ್ಳೇದ್ ಮಾಡ್ತಾಳೆ.
ಸಾವಿರ ಕಣ್ಣಿನ ಶ್ರೀ ಚೌಡಿಕಟ್ಟೆ ಚೌಡೇಶ್ವರಿ ಅಮ್ಮ.
ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಮಾತ್ರ ದೇವಿಯ ದರ್ಶನ ಇರ್ತದೆ. ಅಮ್ಮನವರು ನೇರವಾಗಿ ಬಂದು ಭಕ್ತರಿಗೆ ಮಾತನಾಡುವಂತ ಕೆಲಸವನ್ನು ಮಾಡ್ತಾರೆ.
ಅದ್ ಆಪರೇಷನ್ ಮಾಡಿಸ್ಕೊಂಡ್ ಬಂದಿ ತೀರಾ ಎದಳಕ್ಕೂ ಆಗ್ತಿರ್ಲಿಲ್ಲ, ಏನ್ ಇರ್ಲಿಲ್ಲ, ಸುಸ್ತಾಗೋದು ಜೀವನೇ. ನೀರ್ ಹಾಕಿಸ್ಕೊಂಡಿ, ಅಮ್ಮಂದು ಒಂತ್ರ ಹಾಕಿಸ್ಕೊಂಡಿ, ನಾಮ ಹಾಕಿಸ್ಕೊಂಡು ಗೌರ್ಮೆಂಟ್ ಕೆಲ್ಸ ಸಿಕ್ಕಿರೋದು.
ಕೊಟ್ಟ ಮಾತು ತಪ್ಪದ ಶಕ್ತಿ ದೇವತೆ. ಹರಕೆ ಕಟ್ಟಿದರೆ ಕಷ್ಟಗಳು ದೂರ.
ಒಳ್ಳೆ ದೊಡ್ಡ ಅಧಿಕಾರಿ ಪೋಸ್ಟೇ ಸಿಕ್ಕಿದೆ ನನ್ಗೆ. ಶ್ರಾವಣದೊಳಗಡೆನೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿತ್ತು. ಆಷಾಢದೊಳಗಡೆನೆ ಆಗೋಯ್ತು, ಆಷಾಢದಲ್ಲೇ ಆಗೋಯ್ತು. ನೆಕ್ಸ್ಟ್ ಶ್ರಾವಣ ಬರೋ ಒಂದ್ ವಾರದ ಮುಂಚೆನೆ ಕೆಲಸ ಸಿಕ್ತು ನನ್ಗೆ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ ನೊಂದು ಬೆಂದು
ಒಂದು ಹಳ್ಳಿಯ ಭಾಷೆಯ ಪ್ರಕಾರ ಒಂದು ಗ್ರಹ ಅಂದ್ರೆ ಗಾಳಿ ಚೇಷ್ಟೆ, ದೆವ್ವಭೂತ ವಿಚಾರ. ನಮ್ಮ ಪ್ರಕಾರ ಗ್ರಹ ಅಂದ್ರೆ ಅದೇ ನವಗ್ರಹ ಮಂಡಲದಲ್ಲಿರೋ ಗ್ರಹ. ಆ ಗ್ರಹ ಆ ಗ್ರಹ ಆಗ್ಬೋದು, ಈ ಗ್ರಹ ಆಗ್ಬೋದು, ಒಟ್ಟು ಗ್ರಹ ಚೇಷ್ಟೆ ಆದಾಗ ಅದುಗಳ ಬಿಡುಗಡೆ ಆಗ್ಲಿ ಅಂತ ನಾವು ನೀರು ಉಯ್ತೇವೆ. ದೇವರ ಅಭಿಷೇಕದ ನೀರು ಉಯ್ದಾಗ ಅಥವಾ ದೇವಿಯ ಮುಂದೆ ಮಜ್ಜನ ಬಾವಿ ಇದೆ. ಮಜ್ಜನ.
ಭಾಗ್ಯವೇ ಆಗವಳೆ ನಂಬಿದವರ ಮನೆಯಲ್ಲಿ ನೆಲೆಯೂರಿ ನಿಲ್ಲುವವಳೆ, ನೆಲೆಯೂರಿ ನಿಲ್ಲುವವಳೆ, ನೆಲೆಸಿದ ತಾಯೇ ಶರಣು ತಾಯೇ ಶರಣು ತಾಯೇ.
ವಿ ಒನ್ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಭವಿಷ್ಯದ ಬಗ್ಗೆ ಇವರು ಹೇಳ್ತಿದ್ದಾರೆ ಅಂತಂದ್ರೆ ನಿಮಗೆ ಎಷ್ಟು ಆಶ್ಚರ್ಯವಾಗಬಹುದು. ಇಲ್ಲಿ ಒಬ್ಬೊಬ್ಬರು ಭಕ್ತಾದಿಗಳು ಹೇಳುವುದು ಕೇಳಿದರೆ ನೀವು ನಿಜವಾಗಿಯೂ ಆಶ್ಚರ್ಯವಾಗ್ತೀರಾ. ಯಾಕೆಂದ್ರೆ ಶ್ರೀ ಚೌಡಿಕಟ್ಟಿ ಚೌಡೇಶ್ವರಿ ಅಮ್ಮನವರು ಭಕ್ತರಿಗೆ ತಕ್ಷಣ ಕೆಲಸ ಆಗ್ಬೇಕು ಅಂತ ಅಂದ್ರೆ ಇಲ್ಲಿಗೆ ಬರಲೇಬೇಕು ನೀವು. ಉತ್ತರ ಸಿಗುವುದಂತೂ ಗ್ಯಾರಂಟಿ. ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಇದೆ. ಶ್ರೀ ಚೌಡಿಕಟ್ಟಿ ಚೌಡೇಶ್ವರಿ ಅಮ್ಮನವರು ಈಗಾಗಲೇ ಭಕ್ತರಿಗೆ ಸಂತಾನ ಭಾಗ್ಯ, ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗಿದ್ರೆ ಸರಿಪಡಿಸೋದು ಹಾಗೂ ಕಂಕಣ ಭಾಗ್ಯ, ಆರೋಗ್ಯ ಬಾಧೆ ಏನಾದರೂ ಇದ್ರೆ ಇನ್ನು ಅನೇಕ ಸಮಸ್ಯೆಗಳಿಗೆ ಹೊತ್ತು ಬರ್ತಿರುವಂತಹ ಭಕ್ತರಿಗೆ ಇಲ್ಲಿನ ಚೌಡೇಶ್ವರಿ ಅಮ್ಮನವರು ಹಾಗೂ ಇಲ್ಲಿನ ಧರ್ಮದರ್ಶಿಗಳಾದಂತಹ ಶ್ರೀ ಪೂಜ್ಯ ಪಂಡಿತ್ ಡಾಕ್ಟರ್ ಶ್ರೀ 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 ಜಗದೀಶ್ ಬಸವ ಪಟ್ಟದ ದೇವರವರು ಬಂದಂತ ಭಕ್ತಾದಿಗಳಿಗೆ ದಾರಿದೀಪವಾಗಿರುತ್ತಿದ್ದಾರೆ. ಇನ್ನು ಏನೇ ಸಮಸ್ಯೆ ಇದ್ರೂ ಇವರ ಹತ್ರ ಬಂದು ಕೇಳಿದ್ರೆ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇಲ್ಲೇ ಸಿಗುತ್ತೆ.
ನನಗೆ ತುಂಬಾ ವರ್ಷಗಳಿಂದ ಗೌರ್ಮೆಂಟ್ ಕೆಲಸ ಆಗಬೇಕಿತ್ತು, ಆಗಿರ್ಲಿಲ್ಲ. ಇಲ್ಲಿ ಬಂದ ಮೇಲೆ ನನಗೆ ಆ ಕೆಲಸ ಆಯ್ತು ಅಂತ ಹೇಳಿರೋ ಭಕ್ತಾದಿಗಳು, ಹಾಸ್ಪಿಟಲ್ನಲ್ಲಿ ವಾಸಿ ಆಗದಲ್ಲಿರುವಂತಹ ಕಾಯಿಲೆ ಇಲ್ಲಿ ಆಯ್ತು ಅಂತ ಹೇಳಿರುವಂತಹ ಭಕ್ತಾದಿಗಳು ಬಹಳಷ್ಟು ಜನ ಇದ್ದಾರೆ. ಹೊಸ ಜೀವನವನ್ನು ತೋರಿಸುತ್ತಿರುವ ಶ್ರೀ ಚೌಡಿಕಟ್ಟಿ ಚೌಡೇಶ್ವರಿ ಅಮ್ಮನವರ ಬಗ್ಗೆ ಇನ್ನು ಮತ್ತಷ್ಟು ಮಗದಷ್ಟು ಹೇಳ್ತಾ ಹೋಗ್ತೀವಿ.
ನಾವು ಎಂಟು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ. ನನ್ಗೇನ್ ಒಳ್ಳೇದಾಗಿದೆ ಅಂದ್ರೆ, ಇವಾಗ ನನ್ಗೆ ಶ್ರಾವಣದೊಳಗಡೆ ಅಮ್ಮ ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ ಅಂತ ಹೇಳಿತ್ತು. ನನ್ಗೆ ಶ್ರಾವಣದೊಳಗಡೆನೆ ಗೌರ್ಮೆಂಟ್ ಕೆಲಸ ಆಗಿದೆ. ಒಳ್ಳೆ ದೊಡ್ಡ ಅಧಿಕಾರಿ ಪೋಸ್ಟೇ ಸಿಕ್ಕಿದೆ ನನ್ಗೆ. ಒಳ್ಳೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಅಮ್ಮ ಒಳ್ಳೆ ಪೋಸ್ಟೇ ಕೊಡಿಸ್ತೀನಿ, ನಿನ್ನೊಂದ್ ದೊಡ್ಡ ಅಧಿಕಾರಿ ಮಾಡ್ತೀನಿ ಅಂತ ಹೇಳಿತ್ತು. ಹಾಗೆ ಆಗಿದೆ ನನ್ಗೆ, ಆಗೋಯ್ತು. ನೆಕ್ಸ್ಟ್ ಶ್ರಾವಣ ಬರೋ ಒಂದ್ ವಾರದ ಮುಂಚೆನೆ ಕೆಲಸ ಸಿಕ್ತು ನನ್ಗೆ, ಅಲ್ಲೇ ಕೆಲಸ ಸಿಕ್ತು ನನ್ಗೆ. ನಾನು ಅಮ್ಮನ್ನ ಎಂಟು ವರ್ಷದಿಂದಾನು ನಡ್ಕೊಂತ ಇದೀವಿ. ಇಷ್ಟ ನನ್ನ ಎಜುಕೇಶನ್ ಇಂದ ಹಿಡ್ದು ನನ್ ಕೆಲಸ ಸಿಗೋವರೆಗೂ ಪೂರ್ತಿ ಅಮ್ಮನೇ ನೋಡ್ಕೊಂಡೈತೆ. ಏನೇ ಕೇಳಿದ್ರು ಎಲ್ಲ ಮಾಡ್ಕೊಟ್ಟಿದೆ ಅಮ್ಮ. ಬನ್ನಿ, ಇಲ್ಲಿ ಬಂದು ಕೇಳ್ಕೊಳ್ಳಿ ಅಮ್ಮನ ಹತ್ರ, ಭಕ್ತಿಯಿಂದ ಕೇಳಿದ್ರೆ ಅಮ್ಮ ನ- ಈಡೇರಿಸ್ತಾಳೆ. ಅಮ್ಮ ಏನ್ ಹೇಳುತ್ತೋ ಅದನ್ನ ಮಾಡಿ. ಆ, ಸೋಂಬೇರಿತನ ಮಾಡಕ್ ಹೋಗ್ಬೇಡಿ, ಮತ್ತೆ ದುರಹಂಕಾರ ಪಡ್ಬೇಡಿ ಅಮ್ಮನ್ ಮೇಲೆ. ಅಮ್ಮನ್ ನಂಬಿ ಮನ್ ನಂಬಿಕೆಯಿಂದ ನೀವು ಏನೇ ನಡೆದ್ರು ಅಮ್ಮ ಈಡೇರ್ಸ್ಕೊಡ್ತಾಳೆ. ಅದು ನಾನೇ ನಂಬಿಕೆಯಿಂದ ಬಂದು ಇಲ್ಲಿ ಬೇಡಿದ್ಕೆ ನನ್ಗೆ ಈಗ ಒಂದ್ ಗೌರ್ಮೆಂಟ್ ಪೋಸ್ಟ್ ಸಿಕ್ಕಿದೆ. ಅದು ಬಿ ಬಿ ಎಂ ಪಿಲ್ ಸಿಕ್ಕಿದೆ. ಈಗ ಎಷ್ಟೋ ಜನಕ್ಕೆ ಕೆಲಸ ಸಿಗದೆ ಹೆಚ್ಚು, ಅದು ಗೌರ್ಮೆಂಟ್ ಅಲ್ಲಿ ಸಿಕ್ಕಿದೆ ನನ್ಗೆ. ಅಮ್ಮ ಹೇಳಿದಂತೆ ಮಾಡ್ಕೊಟ್ಟೈತೆ. ಮಾತಾಡ್ತಾ ಇರ್ತಾರೆ, ಈಗೆಲ್ಲ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೂ ಈಗ ನಂಬಿಕೆ ಬಂದಿರುತ್ತೆ, ಹೇಳಿದ್ದಿಂದಲೇ ಕೆಲಸ ಸಿಕ್ಬಿಡ್ತಲ್ಲ ಇವನ್ಗೆ ಅಂತ. ಅದೀಗ ಅವ್ರಿಗೆಲ್ಲ ಏನು ಹೇಳಕ್ಕಾಗಲ್ಲ ಬಿಡಿ.
ನನ್ನ ಹೆಸರು ಕವಿತಾ, ನಾನು ಅವತಿಯಿಂದ ಬಂದಿದ್ದೀನಿ. ನಮ್ಮ ಮನೇಲಿ ತುಂಬಾ ಪ್ರಾಬ್ಲಮ್ಗಳಾಗ್ತಿತ್ತು. ನಮ್ಮ ಮನೆಯವ್ರಿಗೂ ಆರೋಗ್ಯ ಏರುಪೇರು ಆಗ್ತಿತ್ತು. ಆ, ಇಲ್ಲಿ ಬಂದ್ಮೇಲೆ ಬಂದು ಇಲ್ಲಿ ಜಗ್ಗಿ ಅಣ್ಣಂಗ್ ಕೇಳಿದ್ಮೇಲೆ ನಿಮ್ಗೆ ನಾನು ಎಲ್ಲ ಪರಿಹಾರ ಮಾಡ್ಕೊಡ್ತೀನಿ, ಅಮ್ಮನ್ ನಂಬಿ ಅಂತ ಹೇಳಿದಕ್ಕೆ ಸರಿ ಆಯ್ತು ಅಂತ. ನಮ್ಗೆ ಗೊತ್ತಿರ್ಲಿಲ್ಲ, ಇದ್ರ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಫಸ್ಟ್ ಟೈಮ್ ಇಲ್ಲಿ ಬಂದು ಕೇಳ್ಕೊಂಡು ಹೋದ್ಮೇಲೆ ಮತ್ತೆ ನೆಕ್ಸ್ಟ್ ಟೈಮ್ ಬರ್ಲೇಬೇಕು ಅಂತ ಅನಿವಾರ್ಯ ಇತ್ತು, ಬಂದ್ವಿ. ಬಂದಿದ್ದಾದ್ಮೇಲೆ ನಮ್ಮ ಮನೆಯವ್ರಿಗೆ ಮತ್ತೆ ನಮ್ಮ ಮನೆಯಲ್ಲಿ ಸುಮ್ ಸುಮ್ನೆ ಜಗಳ ಆಗೋದು ಈ ತರ ಎಲ್ಲ ಆಗ್ತಿತ್ತು. ಆದ್ಮೇಲೆ ಆ, ಅಣ್ಣ ಹೇಳಿದ್ರು, ಅಮ್ಮನ್ ನಂಬಿಟ್ಟು ಪೂಜೆ ಮಾಡ್ಸಿ ಅಂತೆಲ್ಲ ಮಾ- ಹೇಳಿದ್ರು. ಹೋಮ ಎಲ್ಲ ಮಾಡಿಸ್ದೆ. ಮಾಡ್ಸಿದಾದ್ಮೇಲೆ ಇದೆಲ್ಲ ಪೂಜೆ ಎಲ್ಲ ಆಗಿದ್ದಾದ್ಮೇಲೆ ಹೋಮ ಎಲ್ಲ ಆಯ್ತು. ಅದಾಗಿ ಅಮ್ಮನವರು ಪೂಜೆ ಆಗಿ ಒಂದು ವಾರಕ್ಕೆಲ್ಲ ನಿಮ್ ಮನೇಲಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಅಮ್ಮನವರ ಪೂಜೆ ಮಾಡಿ ಮೂರ್ ದಿನಕ್ಕೆ ನಮ್ಮ ಮನೇಲೆಲ್ಲ ತುಂಬಾ ಒಳ್ಳೇದಾಯ್ತು. ನಮ್ಮ ಮನೇಲಿ ಮಕ್ಕಳು, ನಮ್ಮ ಮನೆಯವರು ಎಲ್ಲ ತುಂಬಾ ಚೆನ್ನಾಗಿದೀವಿ. ಅಮ್ಮ ಅಂದ್ರೆ ಅಷ್ಟು ಇಷ್ಟ ನಮ್ಗೆ. ಬಟ್ ಅಮ್ಮ ತುಂಬಾ ಒಳ್ಳೇದ್ ಮಾಡಿದಾಳೆ, ಬಂದವ್ರಿಗೂ ಒಳ್ಳೇದ್ ಮಾಡ್ತಾಳೆ. ಸರಿನಾ? ಅಮ್ಮನ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡ್ ಬರ್ಬೇಕು.
ನಾನು ಆ, ಇದೇ ಊರ್ನಲ್ಲೇ ಯಾರೋ ದೇವ್ರು ತಂದಿದ್ದಾಗ ಚೌಡೇಶ್ವರಿ ಅಮ್ಮ ರೋಡಲ್ಲಿ ಎಲ್ಲೋ ಹೋಗ್ತಾ ಇದ್ದಾಗ ದೇವ್ರು ಕರ್ಸಿದ್ರು. ಏನೋ ಅವತ್ ನನ್ಗೆ ಏನ್ ಅನ್ನಿಸ್ತ, ಹೋಗಿ ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತ ಹೋದೆ. ಅವತ್ತು ನನ್ಗೆ ಏನೋ ಆರೋಗ್ಯಗಳಲ್ಲಿ ಏರುಪೇರಾಗ್ತಾ ಇತ್ತು. ಆ ಅಮ್ಮನ್ನ ನಂಬಿ ಅವತ್ತು ಕೈ ಮುಗ್ದಿ ಇದ್ದವಳು ಇವತ್ತವರೆಗೂ ಆ ಅಮ್ಮ ನನ್ನನ್ನ ಕೈ ಬಿಟ್ಟೇ ಇಲ್ಲ. ಏನಾಗಿತ್ತು ಅನ್ನೋದಕ್ಕೆ ಅಂದ್ರೆ, ನಾನು ಮದ್ವೆ ಆಗೋದಕ್ಕೂ ಮುಂಚೆ, ಮದ್ವೆ ಆದ್ಮೇಲೂ ಸಹ ಆ ಒಂದು ಉದ್ಯೋಗದಲ್ಲಿದ್ದೆ, ಟೀಚರ್ ಆಗಿ ಕೆಲ್ಸ ಮಾಡ್ತಾ ಇದ್ದೆ. ಎಲ್ಲಾ ತರದ್ರಲ್ಲೂ ಆ ಅಮ್ಮ ನನ್ನ ಕೈ ಹಿಡಿದ್ಲು. ಯಾವ್ದೇ ಒಂದ್ ತೊಂದ್ರೆಗಳಾಗಿರೋ ಅಂತದ್ದಾಗ್ಲಿ, ನನ್ನ ಆರೋಗ್ಯ ಸಮಸ್ಯೆಗಳಲ್ಲಾಗ್ಲಿ, ಮತ್ತೆ ನಾನು ಮದ್ವೆ ಕಂಕಣ ಭಾಗ್ಯ ಕೂಡ್ ಬಂದಾಗ ಮದ್ವೆ ಸೆಟ್ ಆಯ್ತು ಅಂದಾಗನು ಈ ಅಮ್ಮನೇ ಕಾರಣ ನನಗೆ. ಒಂದು ಟೈಮ್ ಅಲ್ಲಿ ಸ್ವಾಮಿಗಳು ಬಂದ್ರು ನಮ್ಮ ಮನೆಗೆ. ಬಂದಿದಾಗ ಆ, ನಾನು ಮನೆಯಲ್ಲಿ ಯಾರನ್ನು ಏನು ನಾನ್ ಯಾರು ನನ್ನನ್ ಕೇಳಲೇ ಇಲ್ಲ, ಇವ್ರನ್ನೇ ಸ್ವಾಮಿಗಳನ್ನೇ ಕೇಳಿದ್ರು. ನಾನ್ ಒಂದೇ ಮಾತಂದ್ರೆ, ಅಮ್ಮ ಒಪ್ಪಿದ್ರೆ ನಾನ್ ಹಾಕ್ತೀನಿ, ಹುಡ್ಗ ಹೇಗಿದಾನೆ ಏನು ಯಾವ್ದು ನನ್ಗೆ ಯಾವ್ದ್ರ ಬಗ್ಗೆ ಏನು ಗೊತ್ತಿಲ್ಲ. ಒಂದು ಕಾಗದ ತಗೊಂಬಾ ಅಂದ್ರು ಸ್ವಾಮಿಗಳು. ತಂದು ಕೊಟ್ಟಾಗ ಹುಡ್ಗನ ಹೆಸರು ನನ್ನ ಹೆಸರು ಬರೆದ್ರು. ಶುಭ ಆಗತ್ತೆ ಇಲ್ಲ ಏನ್ ಅಂತ. ಇವ್ರು ಏನು ಅಂದ್ರೆ ಅಷ್ಟೇ, ನಾನ್ ಬೇರೆ ಏನು ಮುಂದೆ ಮಾತಾಡೇ ಇಲ್ಲ. ಬರ್ದಿ ಆಗತ್ತಮ್ಮ ಅಂತ ಅಲ್ಲಿ ಬಿದ್ದಿದ್ ಪೇಪರ್ ತಂದು ನಾನು ಅವ್ರ ಕೈ ಕೊಟ್ಟೆ. ತಿರ್ವಾಕಿದ್ರೆ ಪೇಪರ್ ಅಲ್ಲಿ ಚೌಡೇಶ್ವರಿ ಅಮ್ಮನ್ ವಿಗ್ರಹದ ಫೋಟೋ ಇದೆ, ಅಂದ್ರೆ ಆ ಹಾಳೆ ಮೇಲೆ ಚಿತ್ರ ಇದೆ ಆ ಅಮ್ಮನ್ ಇದು. ಸ್ವಾಮಿ ಅಲ್ಲಿ ಇತ್ತು, ಒಂದ್ ಹಾಳೆ ಯಾವ್ದನ್ನ ತಗೊಂಬ ಅಂದ್ರು. ಅಲ್ಲಿ ಬಿಳಿ ಹಾಳೆ ಬಿದ್ದಿತ್ತು, ಅಲ್ಲೇ ಮನೆಯಲ್ಲೇ ಯಾವ್ದೋ ಒಂದ್ ಬಿದ್ದಿತ್ತು. ಅವ್ರು ಬರ್ದ್ರು. ಬರ್ದಾದ್ಮೇಲೆ ಶುಭ ಆಗತ್ತೆ, ಮುಂದೆ ವರಿಬೋದಮ್ಮ, ನೀನು ಚೆನ್ನಾಗಿರ್ತಿ, ಎಮ್ಮನ್ನ ಆಶೀರ್ವಾದದಿಂದ. ತೆಗೆದ್ಬಿಟ್ಟು ನನ್ ಕೈಗೆ ಹಿಂಗ್ ತಿರ್ವಾಕ್ ಹಿಂಗ್ ಕೊಡ್ತಾ ಇದ್ರೆ ಅಮ್ಮ ಆ ಎಮ್ಮನ್ನ ಭಾವಚಿತ್ರ ಅದ್ರಲ್ಲಿತ್ತು. ಆ ನೀನು ನಂಬಿರೋದೇ ಆ ಎಮ್ಮನ್ನ, ಆ ಎಮ್ಮನ್ ಭವಿಷ್ಯ ನಿನ್ ಕೈಯಲ್ಲಿರ್ಬೇಕಾದ್ರೆ ನಾನೇನ್ ಹೇಳೋದೈತೆ, ಆ ಎಮ್ಮನ್ನೇ ಬರ್ದ್ಬಿಟ್ಟವಳೆ ನಿನ್ ಭವಿಷ್ಯ ಅಂತ. ನಾಳೆ ಮತ್ತೆ ಮದ್ವೆ ಆಯ್ತು, ಮಗು ಆಗುವಂತ ಟೈಮಲ್ಲೂ ಅವತ್ ನನ್ ನಮ್ ತಂದೆ ಆಗ್ಲಿ ತಾಯಿ ಆಗ್ಲಿ ಯಾರು ಸಹ ನನ್ನ ಹತ್ರ ಇರ್ಲಿಲ್ಲ. ಕರೋನಾ ಅವಾಗ ಯಾವ ಟೈಮಲ್ಲೂ ಸಹ ನನ್ಗೆ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರು ಇಲ್ಲಿ ಹೆಣ ಹೋಗ್ತಾ ಇತ್ತು, ಡೆಡ್ ಬಾಡಿ. ಆ ಟೈಮಲ್ಲಿ ನನ್ಗೆ ಡೆಲಿವರಿ ಆಗೋ ಅಂತ ಸಮಯದಲ್ಲಿ ಯಾವ ಡಾಕ್ಟರ್ಸ್ ಇಲ್ಲ, ಏನು ಇಲ್ಲ, ಮತ್ತೆ ಮಗುಗೆ ರಕ್ತ ಸಂಚಲನೆ ಆಗಿಲ್ಲ, ತಾಯಿ ಮಗು ಉಳಿಯೋದೇ ಕಷ್ಟ ಅಂದ್ರು. ಅವತ್ತು ನಾನ್ ಫೋನ್ ಮಾಡಿ ಸ್ವಾಮಿಗಳ ಕೇಳ್ದಾಗ, ಆ ಯಮ್ಮನ್ ಮೇಲ್ ನಂಬಿ ನೀನು ಇರು, ಎಂತ ಪರಿಸ್ಥಿತಿಲೂ ಸಹ ಯಮ್ಮ ನಿನ್ನನ್ ಕಾಯ್ತಾಳೆ ಅಂದ್ರೆ. ಎಣ ಎತ್ಕೊಂಡ್ ಹೋಗ್ತಾ ಇದಾರೆ, ನನ್ಗಿಲ್ಲಿ ಮಗು ಜನನ ಆಗ್ತು ಅಂತ ಟೈಮಲ್ಲೂ ಆ ಯಮ್ಮ ನನ್ಗ್ ಆಗಿದ್ದಾಳೆ. ಅವತ್ತು ನಾನು ಉಸಿರಾಡೋಗಾಗ್ಲಿ ಬೆಳಗ್ಗೆ ಎದ್ದಿರೋ ಅಂತ ಟೈಮಲ್ಲಾಗ್ಲಿ ಅಮ್ಮನ ಹೆಸರು ಹೇಳಿ ನಮ್ ಮನೆಯಲ್ಲಿ ಎಲ್ಲಾರು ದೀಪ ಹಚ್ತಾ ಇದೀವಿ. ಇವತ್ ನಮ್ ತಂದೆ ಆಗ್ಲಿ ತಾಯಿ ಆಗ್ಲಿ ನಾನಾಗ್ಲಿ ನಮ್ಮ ಅಣ್ಣ ಆಗ್ಲಿ ಇವತ್ತು ಎಲ್ಲಾರುನು ಈ ಅಮ್ಮನ ಅನುಗ್ರಹದಿಂದ ನಮ್ ಮನೆ ದೇವ್ರ ಅನುಗ್ರಹದಿಂದ ಇದ್ದೀವಿ. ಆ ಯಮ್ಮ ಇವತ್ತು ಕೈ ಬಿಟ್ಟಿಲ್ಲ, ಮುಂದೆನೂ ಬಿಟ್ಟಿಲ್ಲ. ಮುಂದೆ ಯಾಕೆ ಬಿಡೋದಿಲ್ಲ, ಹಿಂದೆನೂ ಯಾಕೆ ಬಿಟ್ಟಿಲ್ಲ ಅಂದ್ರೆ ನಾವ್ ಆ ಯಮ್ಮನ್ನ ನಂಬಿದ್ದೀವಿ. ನಾವು ಸತ್ಯವಾಗಿ ನಡೆದ್ರೆ ಮಾತ್ರನೇ ಆ ಯಮ್ಮ ಕೈಯಲ್ಲಿ ಕೈ ಹಿಡಿತಾಳೆ ಹೊರ್ತು ಇನ್ ಯಾವ ಕಾರಣಕ್ಕೂ ಹಿಡಿಯಲ್ಲ. ನಾವೇ ಅಲ್ಲ, ಯಾರೇ ಆದ್ರೂನು ಒಳ್ಳೆ ದಾರಿನಲ್ಲಿ ತಂದೆ ತಾಯಿ ಗೌರವದಿಂದ ಎಲ್ಲಾರ್ಗು ನಾಲ್ಕು ತನ್ನ ನಮ್ ಶಕ್ತಿ ಏನಿದೆ ಅದನ್ ಮಾಡಿದ್ರೆ ಭಗವಂತ ಯಾರ್ದೋ ರೂಪದಲ್ಲಿ, ಆ ಯಮ್ಮನ್ ರೂಪದಲ್ಲೇ ಅನ್ನೋದೇ ಅಲ್ಲ, ಯಾರ್ದೋ ರೂಪದಲ್ಲಿ ಆ ಯಮ್ಮ ಬಂದು ನಮ್ಮನ್ ಕಾಪಾಡ್ತಾಳೆ.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದೀವಿ ಶ್ರೀ ಚೌಡಿಕಟ್ಟೆ ಆ ಚೌಡಮ್ಮ ದೇವಸ್ಥಾನದಲ್ಲಿದ್ದೀವಿ. ಇದು ದೇವಸ್ಥಾನ ಅನ್ನೋದಕ್ಕಿಂತ ಮೊದಲಾಗಿ ಇದು ಮನೆಯಲ್ಲಿ ಉದ್ಭವ ಆಗಿರೋದು. ಆ ನಾವು ಹೇಳ್ತೀವಿ ಕಂಪ್ಲೀಟ್ ಡೀಟೇಲ್ಸ್ ನಮ್ ಗುರುಗಳು ತಿಳಿಸ್ಕೊಡ್ತಾರೆ. ಗುರುಗಳೇ, ನಮ್ ಕಾರ್ಯಕ್ರಮಕ್ಕೆ ಸ್ವಾಗತ.
ಶ್ರೀಮಾತಾ ಅನುಗ್ರಹ ಸಿದ್ಧಿರಸ್ತು.
ಗುರುಗಳೇ, ಮುಖ್ಯವಾಗಿ ಈಗ ನಿಮ್ಮ ಹೆಸರು ತಿಳಿಸಿ.
ನಮ್ಮ ಹೆಸರು ಪೂಜ್ಯ ಶ್ರೀ ಪಂಡಿತ್ ಜಗದೀಶ್ ಬಸವ ಪಟ್ಟದ ದೇವರಂತ.
ಬಟ್ ಅಂದ್ರೆ ಇಲ್ಲಿ ಮನೆಯಲ್ಲಿ ಅಮ್ಮನವರು ನೆಲೆಸಿದ್ದಾರೆ ಕೂಡ.
ಅದು ಯಾವ ತರ ಬಂದ್ರು ಅಮ್ಮನವರು ಅಂತ ತಿಳಿಸ್ಕೊಡಿ.
ಅಂದ್ರೆ ಇದು ಅಮ್ಮನವರು ಹಿಂದೆ ಆರು ಜನ ಮಹನೀಯ ಪೂಜ್ಯರುಗಳು ಸೇವೆ ಮಾಡಿದಂತ ಕ್ಷೇತ್ರ ದೇವತೆ. ನಾವು ಇಲ್ಲಿ ಆರನೇವರಾಗಿ ದೇವಿಯ ಆರಾಧನೆಯನ್ನ ಪೂಜೆಯನ್ನ ಮಾಡ್ತಾ ಬಂದಿದ್ದೇವೆ. ಆದ್ರೆ ಈ ಕ್ಷೇತ್ರಕ್ಕೆ ತ್ಯಾಮಗೊಂಡ್ಲು ಅನ್ನುವ ಈ ಪುಣ್ಯಕ್ಷೇತ್ರಕ್ಕೆ ಅಮ್ಮನವರು ಬಂದದ್ದು ಇತ್ತೀಚಿನ ನನ್ನ ಕಾಲಕ್ಕೆ ಅಂತ ಹೇಳ್ಬೋದು. ಆದ್ರೆ ಹಿಂದೆ ಕಾಲಕ್ಕೆ ನಮ್ಮ ಪೂಜ್ಯರು ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇರುವಂತ ಮಹನೀಯರಿಗೆ ಮಹಾತಾಯಿಯ ಕೃಪೆ ಆಗಿತ್ತು. ಅವರಿಂದ ನಮಗೆ ಈ ದೇವಿಯ ಸಂಪೂರ್ಣದ ಕೃಪೆ, ನಾನಿನ್ನು ಚಿಕ್ಕ ವಯಸ್ಸಲ್ಲಿದ್ದಾಗ್ಲೇ ಅಮ್ಮನವರ ಕೃಪೆ ಆಯ್ತು. ಆ ಆಗಿದ್ದರ ಕೃಪೆಯ ಹಿಂದೆ ದೊಡ್ಡ ಮಹತ್ವವಾದಂತಹ ಕಥೆ ಇದೆ. ಅದನ್ನ ನಮ್ಮ ಕ್ಷೇತ್ರದ ಅಧಿದೇವತೆ ಮತ್ತೆ ನಮ್ಮ ಸರ ಸುತ್ತಮುತ್ತಿನ ಭಕ್ತರಿಗೆಲ್ಲರಿಗೂ ಗೊತ್ತಿದೆ. ಆ ಅದನ್ನ ನಾವು ಅಮ್ಮ ಹೇಳಿದಂತ ಮಾತನ್ನ ನಾವು ಹಾಗೆ ಮುಂದುವರಿಸ್ಕೊಳ್ತಾ ಅವಳು ಹೇಳಿಕೊಟ್ಟಂತಹ ದಾರಿ ಮಾರ್ಗದಲ್ಲಿ, ಗುರು ಹೇಳಿಕೊಟ್ಟ ದಾರಿ ಮಾರ್ಗವನ್ನ ಹಿಡಿದು ಅವ್ರು ಏನು ಮಾಡಿದ್ರು ಅದನ್ನ ಅವರು ಕಾಲವಾಗಿ ಅಮ್ಮನವರ ಪಾದ ಅರ್ಪಣೆಯಲ್ಲಿ ಇದ್ರೂ ಸಮೇತ ಅವರಿದ್ದಾರೆ ಎನ್ನುವ ಭಾಸನೆ ಇವತ್ತಿಗೂ ಆ ಕಾಲದಿಂದಲೂ ಇರುವ ಜನರ ನಂಬಿಕೆ. ಇವತ್ತು ಅವರು ಏನೆಲ್ಲ ನಡೆಸಿದ್ದಾರೆ ಅದನ್ನೇ ನಾವು ಇವತ್ತಿಗೂ ಅದನ್ನೇ ನಡೆಸ್ಕೊಂಡು ಹೋಗ್ತಿದ್ವಿ. ಹೊಸದು ಯಾವ್ದು ಇಲ್ಲಿ ನಾವು ಮೂಡಿಸಿಲ್ಲ, ಸೃಷ್ಟಿಸುವಿಲ್ಲ.
ಮತ್ತೆ ಚೌಡಿಕಟ್ಟಮ್ಮ ಅಂತ ಚೌಡೇಶ್ವರಿ ಅಮ್ಮ ಅಂತಂದ್ರೆ ಅದ್ರ ಹೆಸರು ಹೇಗ್ ಬಂತು?
ಹ. ಇದು ಚೌಡಿಕಟ್ಟೆ ಚೌಡೇಶ್ವರಿ ಎನ್ಲಿಕ್ಕೆ ಕಾರಣ, ಇದು ಅಮ್ಮನವರು ಮೂಲ ಸ್ಥಾನ ಅಂತ ಬಂದ್ರೆ ಇದು ಮಂಗಳೂರು ದೇವತೆ.
ಹ್ಮ್
ಮಂಗಳೂರಿಂದ ತೀರ್ಥಹಳ್ಳಿಯ ಮೂಲದ ಶಿವಮೊಗ್ಗಕ್ಕೆ ಬಂದು ಅಲ್ಲಿ ಮೂರುವರು ಪೂಜೆ ಮಾಡಿ, ನಂತರದಲ್ಲಿ ಇನ್ನ ಇಬ್ಬರು ಕಡೂರು ತಾಲೂಕಿಗೆ ದೇವಿ ಬಂದು ಅಲ್ಲಿ ಪೂಜೆ ಮಾಡಿ, ನಂತರದಲ್ಲಿ ಅಮ್ಮನವರು ಹುಲಿಕಲ್ಲು ಅನ್ನೋ ಒಂದು ಪುಣ್ಯಕ್ಷೇತ್ರಕ್ಕೆ ಬರ್ತಾರೆ.
ಹ್ಮ್
ಅಲ್ಲಿ ಪೂಜೆ ಮಾಡಿದಂತ ನನ್ನ ಗುರುದೇವರು ಅವರ ಆಶೀರ್ವಾದ ಮುಖೇನವಾಗಿ ತ್ಯಾಮಗೊಂಡ್ಲಿಗೆ ಚೌಡಿಕಟ್ಟೆಗೆ ಬರ್ತಾರೆ. ಅಂದ್ರೆ ಅಮ್ಮನವರ ಮೂಲ ಹೆಸರು ಇಲ್ಲಿಗೆ ಬಂದು ನೆಲೆಸಿದ ಕಾರಣ ನಾನು ಮೂಲ ಸ್ಥಾನ ಅನ್ನುವುದು ಕಾನತ್ತೂರು ನಾಲ್ವರ ದೇವರು ಅನ್ನುವುದು ಒಂದು ಕ್ಷೇತ್ರ. ಆ ಕ್ಷೇತ್ರದ ಅಧಿದೇವತೆಯೇ ಜಗದಂಬೆ ಸ್ವರೂಪಳು. ಆದ್ರೆ ಈ ಪ್ರಾಂತ್ಯದಲ್ಲಿ ಚೌಡಿಕಟ್ಟೆ ಚೌಡೇಶ್ವರಿ ಅಂತ ಕೂಗ್ತೇವೆ. ಆದ್ರೆ ಈ ಅಮ್ಮನವರ ಮೂಲ ಹೆಸರು ಮಂತ್ರದೇವತೆ ಎನ್ನುವ ವಿಚಾರದಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ. ಇದು ದೇವರ ಸನ್ನಿಧಾನ ಅನ್ನೋದಕ್ಕಿಂತ ದೈವಗಳ ಕ್ಷೇತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಸುಮಾರು ಭಕ್ತಾದಿಗಳ ಬಾಯಿ ಕೇಳಿದೆ, ಹಂತಹಂತವಾಗಿ ಅಮ್ಮ ಏನ್ ನುಡಿ ಕೊಡ್ತಾರೆ ಆ ಅದ್ರ ತಕ್ಕನಂತೆ ನಡೆದಿದೆ ಅನ್ನೋದು ಕೇಳ್ಪಟ್ಟೆ.
ಹ್ಮ್ ಇಲ್ಲಿ ಇಲ್ಲಿ ದರ್ಶನ ಅನ್ನುವುದು ಮೊದಲು ಶುಕ್ರವಾರ, ಮಂಗಳವಾರ, ಭಾನುವಾರ ಅಂತ ಇತ್ತು.
ಹ್ಮ್
ಈಗ ಒಂದಷ್ಟು ಕಾಲದಲ್ಲಿ ಜನಗಳ ಹ್ಮ್ ಮತ್ತೆ ಇಲ್ಲಿ ನಾವು ಅಮ್ಮನವರನ್ನ ಬರುವ ಕಾಲಕ್ಕೆ ನಾವು ಸರಿಯಾಗಿ ಗಮನಿಸದೇ ಇರಲಿಕ್ಕೆ, ಮತ್ತೆ ಅಲ್ಲೆಲ್ಲವೂ ಗುಡಿಗೌಡರು ಅಂತ ಏನಿರ್ತಾರೆ ಈ ಹಳ್ಳಿ ಪ್ರಾಂತ್ಯದಲ್ಲಿ ನಿಮಗೆ ಗೊತ್ತಿರುತ್ತೆ, ಗುಡಿಗೌಡರು ಯಜಮಾನರು ಅನ್ನುವಂತಹ ಒಂದು ಪದ್ಧತಿಯಲ್ಲಿ ದೇವಸ್ಥಾನ ನಡೆಯುತ್ತೆ. ಆ ಪ್ರಕಾರದಂತೆ ಒಂದಷ್ಟು ಗುಡಿಗೌಡರು ಮತ್ತೆ ಈ ಒಂದು ಸಭೆ ಒಳಗೆ ಅವರು ಯಾವಾಗ್ಲೂ ಇಲ್ಲಿ ಬಂದು ತುಂಬಾ ಜನಗಳ ರಶ್ ಅಲ್ಲಿ ತುಂಬಾ ಹೊತ್ತು ಕೆಲಸ ಕಾರ್ಯ ದೇವಿಯ ದರ್ಶನ ಆಗ್ತದೆ ಅಂತ ಹೇಳಿ ಯೋಚನೆ ಮಾಡಿ ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಮಾತ್ರ ದೇವಿಯ ದರ್ಶನ ಇರ್ತದೆ. ಅಮ್ಮನವರು ನೇರವಾಗಿ ಬಂದು ಭಕ್ತರಿಗೆ ಮಾತನಾಡುವಂತ ಕೆಲಸವನ್ನು ಮಾಡ್ತಾರೆ. ಇನ್ನು ಮಿಕ್ಕಿದಂತ ಜ ದಿನದಲ್ಲಿ, ಅಂದ್ರೆ ಏನು ಪ್ರತಿ ಭಾನುವಾರ, ಶುಕ್ರವಾರ, ಮಂಗಳವಾರ, ಗುರುವಾರ ದಿವಸಗಳು ಏನಿರ್ತದೆ ಅವತ್ತಿನ ದಿವಸ ನಾವು ಶಾಸ್ತ್ರ ರೂಪದಲ್ಲಿ ಅಮ್ಮನವರನ್ನ ಮಾತಾಡಿಸುವ ಪ್ರಯತ್ನ ಮಾಡ್ತೇವೆ. ಶಾಸ್ತ್ರ ರೂಪದಲ್ಲಿ ಏನ್ ಹೇಳುತ್ತೆ ಅದು, ಶಾಸ್ತ್ರ ರೂಪದಲ್ಲಿ ನಾಲ್ಕು ಶಾಸ್ತ್ರವನ್ನ ನಾವು ಹೇಳ್ತೇವೆ. ಒಂದು ದೀಪಶಾಸ್ತ್ರ, ಒಂದು ಆ ಯಕ್ಷಿಯನ್ನ ಆಹುತವಾಗಿ ಇಟ್ಟುಕೊಂಡು ನಮ್ಮ ಪೂಜ್ಯರಿಗೆ ಒಲಿದಂತ ವಿದ್ಯೆ ಅದನ್ನ ನಾವು ಇಟ್ಟುಕೊಂಡಿದ್ದೇವೆ. ಆ ಯಕ್ಷಿಯನ್ನ ವಿಚಾರ ಮಾಡಿ ಹೇಳೋದು ಒಂದು, ಮತ್ತೆ ದೀಪಶಾಸ್ತ್ರ ಎರಡು, ಮತ್ತೆ ಆರೂಢ ಪ್ರಶ್ನ ಒಂದು, ಮತ್ತೆ ಚಿಂತನೆಯಲ್ಲಿ ಅಷ್ಟಮಂಗಲ ಪ್ರಶ್ನೆ ಒಂದು. ಒಟ್ಟು ಇಷ್ಟು ಪ್ರಶ್ನೆಯನ್ನ ನಾವು ಅವತ್ತಿಂದ ಹೇಳ್ಕೊಂಡು ಬಂದಿದ್ದೇವೆ. ಭಕ್ತರಿಗೆ ಆ ರೂಪದಲ್ಲಿ ಏನು ಅಮ್ಮ ಹೇಳ್ತಾಳೆ ಅದನ್ನ ನಡೆಸುವಂತ ಪ್ರಯತ್ನ. ಅವಳು ಹೇಳದ್ದನ್ನ ನಾವ್ ಹೇಳೋದು, ಅವಳು ಏನು ಪರಿಹಾರ ಮಾಡಬೇಕು ಅನ್ನುವ ತೀರ್ಮಾನ ಹೇಳಿರ್ತಾಳೆ ಅದನ್ನ ನಾವು ಮಾಡಿಕೊಡುವಂತ ಪ್ರಯತ್ನ ಮಾಡಿದ್ದೇವೆ.
ಮತ್ತೆ ಇವಾಗ ಅಮ್ಮವ್ರ ಮುಂದೆ ಬಂದು ಕುತ್ಕೊಂಡ್ರೆ ಇವಾಗ ದೇವ್ರು ಕಟ್ಟಾಕಿರ್ತಾರೆ ಅಂತಾರೆ, ಮೈ ಮೇಲೆ ದೇವ್ರು ಬರೋಂತವ್ರಿಗೆ ಕಟ್ಟಾಕಿರ್ತಾರೆ ಅಂತಾರೆ, ಅದನ್ನ ಬಿಡ್ಸೋ ಪ್ರಯತ್ನ ಮಾಡ್ತೀರಾ ಅನ್ನೋ ಕೇಳಿ.
ಹ್ಮ್ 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 ಅಂದ್ರೆ ನಾವು ಈಗಾಗಲೇ ಈ ಅಮ್ಮನವರ ಸನ್ನಿಧಾನಕ್ಕೆ ತುಂಬಾ ಜನರ ಆ ಮನೆ ದೇವರು ಅನ್ನುವಂತಹ ಭಕ್ತರಿದ್ದಾರೆ, ಒಕ್ಕಲು ಭಕ್ತರು ಅಂತ ಇದ್ದಾರೆ. ವರ್ಷಕ್ಕೊಂದು ಸತಿ ಅಮ್ಮನವರಿಗೆ ಕೊಂಡ ಬಂಡಿ ಆರತಿ ಜಾತ್ರೆ, ದೊಡ್ಡ ಜಾತ್ರೆ ಆಗ್ತದೆ.
ಹ್ಮ್
ಈ ಹೆಸರೇ ಚೌಡಿಕಟ್ಟೆ ದೊಡ್ಡ ಜಾತ್ರೆ ಅಂತಲೇ ಹೆಸರಿದೆ. ಆ ಜಾತ್ರೆ ಆಗ್ತದೆ. ಪ್ರತಿ ಮೂರು ದಿವಸ ಜಾತ್ರೆ ಆಗ್ತದೆ. ಮೊದಲನೇ ದಿವಸ ಎಲ್ಲಾ ದೇವರನ್ನ ಅಕ್ಕ ತಂಗಿಯರ ಜೊತೆ ಕರೆದು ಕಳಿಸುವಂತ ಕೆಲಸ ಮಾಡುತ್ತದೆ. ಮೂರ್ ಎರಡನೇ ದಿವಸದಲ್ಲಿ ಕೊಂಡ ಬಂಡಿಯ ಕೆಲಸ ಆಗ್ತದೆ. ಮೂರನೇ ದಿವಸ ಅಮ್ಮನವರಿಗೆ ಗಾವು ಅನ್ನುವಂಥದ್ದು ಈ ಪ್ರಾಂತ್ಯದಲ್ಲಿ ಇರುತ್ತದೆ. ಅಂದ್ರೆ ದೇವಿಗೆ ಬಲಿ ಉಪಚಾರ ಮಾಡುವಂಥದ್ದು, ಹರಕೆ.
ಹ್ಮ್
ಇಲ್ಲಿ ಹೂವಿನ ಹರಕೆ ತುಂಬಾ, ಹೂವಿನ ಹರಕೆ ಮತ್ತೆ ಮರಿಯನ್ನ ಕೊಟ್ಟು ಪ್ರಾರ್ಥನೆ ಮಾಡೋದು.
ಅಂದ್ರೆ ಹೂವಿನ ಹರಕೆ ಅಂದ್ರೆ
ಅಂದ್ರೆ ಅಮ್ಮನವರು ನಮಗೆ ಎಷ್ಟು ತೂಕ ಇದ್ದೇವೆ ಅಷ್ಟು ತೂಕದ ಹೂವನ್ನ ಕೊಡ್ತೇನೆ ನನಗೆ ಕೆಲಸ ಆದ್ರೆ ಅಂತ.
ಹ್ಮ್
ಕೆಲಸ ಆಗ್ಲಿಕ್ಕೆ ಕೊಡುವುದು ಉಂಟು, ಕೆಲಸ ಆದ್ಮೇಲೆ ಹೂವ ಆರಕೆಯನ್ನ ಕೊಡುವುದು ಉಂಟು. ಎಷ್ಟು ಕೆಜಿ ಇದ್ದೇನೆ ಅದಕ್ಕಿಂತ ಇನ್ನೂ ಒಂದು ಹೆಚ್ಚು ಕೆಜಿ ಕೊಡ್ತೇನಮ್ಮ ಅಂತ ಚಿನ್ನ ಬೆಳ್ಳಿ ಬಂಗಾರ ಅಪೇಕ್ಷೆ ಪಟ್ಟ ದೇವಿ ಎಲ್ಲ ಇದು.
ಹ್ಮ್ ಹೂವ ಅಂದ್ರೆ ಅಲಂಕಾರ ಪ್ರಿಯೆ ಅಂತ ಹೇಳೋದು.
ಹೂವನ್ನ ಅಪೇಕ್ಷೆ ಪಡುವಂತ ಶಕ್ತಿ. ಯಾಕಂದ್ರೆ ಇದು ಹೆಣ್ಣು ಅಂದ್ರೆ ಆ ಅಲಂಕಾರ ಪ್ರಿಯ ಹೆಣ್ಣು ಅಂದ್ರೆ ಗೊತ್ತಲ್ಲ, ಹೂ.
ಹೂ
ಏನೇ ಅಲಂಕಾರ ಮಾಡಿಕೊಂಡು ಒಂದು ಹೂ ಇರಬೇಕು ನನ್ನ ತಲೆಯಲ್ಲಿ ಎನ್ನುವುದು ಮಾಮೂಲಿ ಸಾಮಾನ್ಯರ ಮಾತು. ಹಾಗೆ ದೈವದ ವಿಚಾರ ಬಂದ್ರೆ ಘಮ, ಘಮ ಅಂದ್ರೆ ಏನು?
ಸುಗಂಧ.
ಸುವಾಸನೆ, ಸುಗಂಧವಾದ ಸುವಾಸನೆಯನ್ನ ಬಯಸುವಂತದ್ದು ಅನ್ನುವ ವಿಚಾರ. ಈ ಇಲ್ಲಿ ನೀವು ಹೇಳಿದಂತೆ ಈ ಈ ಕ್ಷೇತ್ರದಿಂದ ಎಷ್ಟೋ ಕ್ಷೇತ್ರಗಳಾಗಿದ್ದಾವೆ.
ಹ್ಮ್
ಇದೇ ಮೂಲ ಚೌಡಿಕಟ್ಟೆ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನ, ಇದೇ ಮೂಲ.
ಹ್ಮ್
ಈ ಚೌಡಿಕಟ್ಟೆ ಅಮ್ಮನವರನ್ನ ಚೌಡೇಶ್ವರಿ ಅನ್ನುವ ಶಕ್ತಿಯನ್ನ ತುಂಬಾ ಕಡೆ ತೆಗೆದುಕೊಂಡು ಗೋಕಾಕ್ ತನಕ ಇಟ್ಕೊಂಡಿದ್ದಾರೆ.
ಹಾ
ಗೋಕಾಕ್ ತನಕನು ಅಮ್ಮ ನೆಲೆಸಿದ್ದಾಳೆ. ಆ ಗೋಕಾಕ್ ತನಕ ಗೋಕಾಕು, ಬೆಂಗಳೂರು, ಆ ಕಡೂರ್ ಹತ್ರ ಒಂದು ಕಮ್ಮಿ ಅಂದ್ರೆ ಒಂದು ಹದಿನಾಲ್ಕು ಜಾಗದಲ್ಲಿ ಅಮ್ಮನವರ ಇಲ್ಲಿಂದ ತೆಗೆದುಕೊಂಡು ಕಳಶ ತುಂಬಿದ ತಾಳಿ ಇಲ್ಲಿಂದ ಅಮ್ಮನವರ ದರ್ಶನದಲ್ಲಿದ್ದಾಗ ಒಪ್ಪಿಗೆ ಪಡೆದು ಅವ್ರಿಗೆಲ್ಲ ಒಳ್ಳೇದಾದ ಮೇಲೆ ಅವರ ತುಂಬಾ ಹಚ್ಕೊಂಡಿರ್ತಾರೆ, ಬಿಟ್ಟಿರ್ಲಿಕ್ಕಾಗಲ್ಲ ಅಮ್ಮ ಅಂತೇಳಿ
ಅಮ್ಮನ್ ಬಂದು ನೋಡಕ್ಕಾಗಲ್ಲ, ನಾವ್ ಹಿಂಗ್ ತಗೊಂಡ್ ಹೋಗ್
ಅಲ್ಲೇ ಒಂದಷ್ಟು ಭಕ್ತರ ಸಮ್ಮುಖದಲ್ಲಿ ಅಲ್ಲೊಂದು ಕ್ಷೇತ್ರ ಮಾಡೋದು, ಅಲ್ಲಿ ಪಟ್ಟ ನಡೆಸುವಂತದ್ದು.
ಹ್ಮ್
ಅಂದ್ರೆ ಪಟ್ಟ ಅಂದ್ರೆ ಅಮ್ಮನವ್ರ ದರ್ಶನ ನಡೆಸುವಂತದ್ದು.
ಅಂದ್ರೆ ಅಮ್ಮನವರೇ ಅಪ್ಪಣೆ ಕೊಡ್ತಾರೆ.
ಆ ಅಮ್ಮನವರ ಅಪ್ಪಣೆಯಂತೆನೆ.
ಹ್ಮ್
ಅಮ್ಮನವರು ಇಲ್ಲಿ ನಾವು ನಮ್ಗೆ ಇಷ್ಟ ಬಂದಿದೆ ತಗೊಂಡು ಹೋಗ್ತೀವಿ ಅಂದ್ರೆ ಒಂದು ಪೂಜೆಗೆ ಒಂದು ಫೋಟೋ ಇಟ್ಕೊಳ್ಬಹುದು. ಆದ್ರೆ ಶಕ್ತಿನ ಪಡ್ಕೊಂಡು ಹೋಗ್ಬೇಕು ಅಂದ್ರೆ ಶಕ್ತಿಯ ತೀರ್ಮಾನನೇ ಇರ್ಬೇಕು. ಶಕ್ತಿಯ ತೀರ್ಮಾನ ಪಡ್ಕೊಂಡು ಹೋಗಿ ಆಗಿದೆ ಅಂದಮೇಲೆ ನಿಮ್ಗೆ ಇಲ್ಲಿ ಅರ್ಥ ಆಗುತ್ತೆ, ಇಲ್ಲಿಂದಲೇ ತುಂಬಾ ಕಡೆ ತೆಗೆದುಕೊಂಡು ಹೋಗಿ ನೆಲೆಸಿದೆ ಅಂದ್ರೆ ಇಲ್ಲಿನ ಶಕ್ತಿಯ ಮಹತ್ವ ಏನು ಅಂತ ನಿಮ್ಗೆ ಗೊತ್ತಾಗಿದೆ ಅಂತ ಹೇಳಿ.
ಎಂತದಿದೆ ಅಂತ ಅಂದ್ರೆ ಇಲ್ಲೇ ಗೊತ್ತಾಗ್ತಾ ಇದೆ, ಅಮ್ಮನವ್ರು ಇಲ್ಲೇ ಕೂತಿದ್ದಾರೆ, ಎಲ್ಲೂ ಹೋಗಿಲ್ಲ.
ಹ್ಮ್ ಹೌದು
ಬರುವಂತ ಭಕ್ತಾದಿಗಳ ಬಾಯ ಕೇಳ್ತಾ ಇದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ.
ಹೌದು.
ಅವ್ರ ಅಷ್ಟೊಂದು ಪವಾಡ ನಡೆದಿದೆ, ಹಾಸ್ಪಿಟ್ಲ್ ಕೈಯಲ್ಲಿ ವಾಸಿ ಆಗದೆ ಇದ್ದು ಇವತ್ತು ವಾಸಿ ಆಗಿದೆ ಅನ್ನೋದ್ರ ಬಗ್ಗೆ ಕೇಳ್ಬಿಟ್ಟು.
ಈಗ ನಾನು ಯೋಚನೆ ಮಾಡಿದ ಮಟ್ಟಿಗೆ ನಮ್ಮಿಂದ ಆಗದೇ ಆಗದೇ ಇಲ್ಲ ಅನ್ನೋದೆಲ್ಲ ನನ್ನ ಕಣ್ಣು ಮುಂದೆ ಆಗೋಗಿದೆ. ನಾನೊಬ್ಬ ಮನುಷ್ಯ, ನನ್ನಿಂದ ಏನು ಸಾಧ್ಯ ನಂಬಿ ಬರುವ ಜನಕ್ಕೆ ನನ್ನಿಂದ ಏನಾಗಬಹುದು ಅಂತ ಅಮ್ಮನವರಲ್ಲಿ ಪ್ರಶ್ನೆ ಮಾಡಿದ್ದು.
ಹ್ಮ್
ನಮ್ಮ ಜೀವನದಲ್ಲಿ ನಾವು ನೋಡಿದ ಮಟ್ಟಿಗೆ ಎಲ್ಲವೂ ವಿಶೇಷ ವಿಚಿತ್ರ. ವಿಚಿತ್ರ ಅಂದ್ರೆ ನಮ್ ಕೈಲಿ ಯಾವ್ದು ಆಗೋಲ್ಲ ಅದನ್ನ ಸರಿಪಡಿಸೋದನ್ನ ವಿಚಿ ವಿಚಿತ್ರ ಅಂತ ಹೇಳಕ್ ಇಷ್ಟಪಡ್ತೇನೆ. ವಿಶೇಷ ಅಂದ್ರೆ ನಮ್ ಕಣ್ಣು ಮುಂದೆ ಇದು ಆಗೋ ಆಗಲ್ಲ ಅಂದ್ರೆ ಆಗೋಗ್ಬಿಟ್ಟಿದೆ, ಅದು ವಿಶೇಷ.
ಹ್ಮ್
ಯಾರೋ ಒಬ್ರು ಹೀಗೆ ತುಮಕೂರು ಹತ್ರ ಒಡ್ರಳ್ಳಿ ಅಂತ ಇದೆ, ಬೆಳಗುಂಬದ ಹತ್ರ ಸಿದ್ದರಾಮೇಶ್ವರ ಕ್ಷೇತ್ರ ಅದು, ಸಿದ್ದರಾಮೇಶ್ವರ ನೆಲೆಸಿರೋ ಕ್ಷೇತ್ರ.
ಹ್ಮ್
ಅವರು ಲಂಬಾಣಿಸು ದೇರ್ಕೊಂಡು ಬಂದದ್ದು, ಇಲ್ಲಿಂದ ನಡ್ಕೊಂಡು ಹೋದದ್ದು, ಇವತ್ತು ಜೀವಂತವಾಗಿದ್ದಾರೆ.
ಹ್ಮ್
ಅದನ್ನೆಲ್ಲ ನೋಡಬಹುದು. ಅಂತ ಅವರಿಗೆ ಅವರ ಸ್ವಂತ ಮಗನೇ ವಿರುದ್ಧವಾಗಿ ಬೇರೆ ಅನ್ಯ ಜನರಲ್ಲಿ ಮದುವೆ ಆಗಿದ್ದಾರೆ ಅಂತ ಅವರ ತಾಯಿ ಮಾತಾಡ್ಸಿಲ್ಲ, ಹೆಣ್ಮಗಳು ಕಡೆಗೆ ಜಮೀನು ಬರ್ಕೊಟ್ಬಿಟ್ಟಿದೆ, ನಮ್ಮನ್ ಸಾಕಲ್ಲ ಅನ್ನುವಂತ ಬಾಯಿ ಜಾಸ್ತಿ ಸೊಸೆ ಅಂತ ಹೇಳ್ಬಿಟ್ಟು ಹೆಣ್ಮಗಳಿಗೆ ಒಂದು ಜಮೀನ್ ಬರ್ಕೊಟ್ಬಿಟ್ಟಿದ್ದಕ್ಕೆ ಅದೇ ಮನಸ್ಸಲ್ಲಿ ಇಟ್ಕೊಂಡು ಏನೋ ಅದು ಕಲ್ಲತ್ತಿಗಿರಿ ಚೌಡೇಶ್ವರಿ ಅಂತ ಒಂದಿರುತ್ತಲ್ಲ, ಅದು ಆ ದೇವರಲ್ಲಿ ದುಃಖ ಕೊಟ್ಟಿದ್ರು ಅಂತ ಅವರು ಮೂಲ ಸೇವಾಲಾಲ್ ಅನ್ನುವ ಶಕ್ತಿ ಹೇಳಿತ್ತಂತೆ.
ಅಂದ್ರೆ ಏನ್ ಸಮಸ್ಯೆ ಆಗಿತ್ತು ಅವ್ರಿಗೆ? ಹ್ಮ್
ಆದ್ರಿಂದ ಅವರು ತುಂಬಾ ಬಳಲಿ ಆ ಶಿವಗಂಗಿಲಿರೋ ಮಹಾಗಣಪತಿಯ ಅರ್ಚಕರು ಹೇಳಿ ಈ ಸನ್ನಿಧಾನಕ್ಕೆ ಕಳಿಸಿದ್ರು.
ಹ್ಮ್
ಅವ್ರು ಹೇಳಿದಂತೆ ನಮ್ಮನ್ನ ಆ ಗಣಪತಿಯ ಒಪ್ಪಿಗೆ ಅಮ್ಮನವರ ಪ್ರಾರ್ಥನೆಯಂತೆ ನಾವು ಸರಿಪಡಿಸಿ ಕಳಿಸಿದ್ವಿ.
ಅಂದ್ರೆ ನೀವ್ ಹೇಳ್ತಿರೋದ್ ನೋಡಿದ್ರೆ ಆ ಅವ್ರಾಗ ಅವ್ರು ಬರ್ತಾ ಇಲ್ಲ, ಅಮ್ಮನೇ ದಾರಿ ಕೊಟ್ಬಿಟ್ಟು ಕರ್ಕೋತಾ ಇದ್ದಾರೆ.
ಕರ್ಕೊಂಡು ಬರುವಂತದ್ದು. ಆಮೇಲೆ ತುಂಬಾ ಈ ಸುತ್ತಲ್ಲಿ ಇರುವಂತಹ ಒಂದಷ್ಟು ಜನರಿಗೆ ಅಮ್ಮನವರ ಪವಾಡ ಗೊತ್ತಿರೋದ್ರಿಂದ, ಶಕ್ತಿ ಗೊತ್ತಿರೋದ್ರಿಂದ ಅವರೇ ಹೇಳಿ ಕಳಿಸುವಂತದ್ದು, ಅಲ್ಲಿಗೆ ಹೋಗಿ ಒಳ್ಳೇದಾಗುತ್ತೆ ಅಂತ. ತಪ್ಪು ದಾರಿಯಲ್ಲಿದ್ದವ್ರನ್ನ ಸರಿ ದಾರಿ ತರುವಂತ ಕೆಲಸವನ್ನ ನಮ್ಮ ಈ ಸುತ್ತಲಿನ ಜನ ಮಾಡ್ತಿದ್ದಾರೆ. ಅದಕ್ಕೆ ನಾನು ಖುಷಿ ಪಡ್ತೇನೆ.
ಅಂದ್ರೆ ಮಡಿ ನೀರು ಅಂತ ಹಾಕೋದು ಇದೆ, ಮತ್ತೆ ಅಮ್ಮನವರು ಬಂದು ಆ ಒಬ್ರು ಕುತ್ಕೊಂಡಿದ್ರೆ ನೀರ್ ಹಾಕಿದ ತಕ್ಷಣ ಅಮ್ಮನವ್ರು ಸುತ್ತೋದು ಇದೆ, ಅದು ಏನಕ್ಕೋಸ್ಕರ ಮಾಡೋ?
ಹ್ಮ್ ಅಂದ್ರೆ ಈಗ ಮರೆ ನೀರು ಅನ್ನುವ ಶಬ್ದ ನಮ್ಮ ಶ ದೇಹದಲ್ಲಿ ಏನೋ ಒಂದು ಗ್ರಹ, ನೀವೇ ತಿಳಿದಂತೆ ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅಂತ ಒಂಬತ್ತು ಗ್ರಹಗಳಿರ್ತದೆ. ನಾವೆಲ್ಲೇ ಶಾಸ್ತ್ರಕ್ಕೆ ಹೋಗಿ ಕೇಳಬೇಕಾದ್ರೂ, ಒಂದು ಜ್ಯೋತಿಷ್ಯದಲ್ಲಿ ಕೇಳಬೇಕಾದ್ರೆ ನಮ್ಮ ಗ್ರಹಗತಿಗಳ ಫಲಾಫಲ ಹೇಗಿದೆ ಅಂತ ನೀವು ಕೇಳುವಂಥದ್ದು ಅಭ್ಯಾಸ ಇರುತ್ತೆ. ಆ ಪ್ರಕಾರ ಆ ಗ್ರಹಗತಿಯಲ್ಲಿ ಶನಿ ಇದ್ದಾನೆ ಅಂದ್ರೆ ಸ್ವಲ್ಪ ಭಯ ಆಗ್ತದೆ. ಅದೇ ಗುರು ಗ್ರಹದ ಬಲ ಇದೆ ಅಂದ್ರೆ ಸ್ವಲ್ಪ ಖುಷಿಯಾಗಿ ಹೊರಗಡೆ ಬರುವಂಥದ್ದು ಎಲ್ಲಾ ಜನರ ವಾಡಿಕೆ.
ಹ್ಮ್
ಹಾಗೆ ಆ ಗುರು ಗ್ರಹದ ಫಲಾನೇ ಶನಿ ಗ್ರಹದ ಉಚ್ಚಿಷ್ಟ ಸ್ಥಾನನೇ ಅಂತ ಅಂದ್ಕೊಳ್ಳೋದಲ್ಲ.
ಹ್ಮ್
ಇಲ್ಲಿ ಜ್ಯೋತಿಷ್ಯವನ್ನ ಸಂಪೂರ್ಣವಾಗಿ ಹರಿಲಿಕ್ಕೆ ಒಂದು ಜನ್ಮ ಅಂತೂ ಆಗ್ಲಿಕ್ಕಿಲ್ಲ, ತುಂಬಾ ಜನ್ಮ ಬೇಕಾಗ್ತದೆ. ಹಾಗೆ ಒಂದಿಷ್ಟು ತಿಳ್ಕೊಳ್ತಾ ಬಂದಿದ್ದಾಗ ನನಗೆ ತಿಳಿದದ್ದು, ಈ ಮರೆ ನೀರು ಹಾಕುವುದನ್ನ ಈ ಗ್ರಹ ಅಂದ್ರೆ ಯಾವ ಗ್ರಹದ ಸಮಸ್ಯೆಯಿಂದ ಈ ದೇಹದಲ್ಲಿ ನಮ್ಮ ಹೆಸರು ಈಗಿನ ಹೆಸರು ಜಗದೀಶ್ ಬಸವ ಅಂತ ಇದೆ. ನನ್ನ ಜ ಅಕ್ಷರಕ್ಕೆ ಏನು ಮಕರ ರಾಶಿ ಇರುತ್ತೆ. ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಏನಿರುತ್ತೆ, ಆ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರಕ್ಕೆ ಸಾಡೆ ಸಾತ್ ಅನ್ನುವುದು ಈಗ ಆ ಇಪ್ಪತ್ತೊಂಬತ್ತು ಮೂರು ತಿಂಗಳಿ ಎರಡೂವರೆ ಮೂರು ತಿಂಗಳಿಂದ ಬಿಡುಗಡೆ ಆಗಿದೆ. ಮತ್ತೆ ಏಳು ವರ್ಷ ಕಾಡಿದೆ ಅನ್ನೋದು ಸಹಜವಾಗಿ ತಿಳು. ನಾನು ಅರ್ಚಕ ಆದ್ರೇನು ದೇವಿಯ ಸೇವೆ ಮಾಡುವುದು ಅಂತ ಅಲ್ಲ, ಅದು ಕರ್ಮಾನುಫಲ ನಿನ್ನ ಹೆಸರಿಗೆ ಅದು ಭಾಸತ್ತೆ. ಆದ್ರೆ ಅದರ ಮಧ್ಯದಲ್ಲಿ ನಾವು ದೇವಿಯನ್ನು ಮುಟ್ಟಿದಾಗ ಪ್ರಾರ್ಥಿಸುವ ಫಲಾಫಲವು ಅಲ್ಲಿಂದ ಅಲ್ಲಿಗೆ ಸಮಾಧಾನಕ್ಕೆ ಬರ್ತದೆ.
ಅಂದ್ರೆ ಸ್ವಲ್ಪ ಕಮ್ಮಿ ಆಗತ್ತೆ. ಹಾ ಹಾ.
ಅರ್ಥ ಆಯ್ತು? ಅಂದ್ರೆ ದೂರಕ್ಕೆ ನಿಂತ್ರೆ ಸುಡುವುದು ಕಡಿಮೆ, ಹತ್ರಕ್ಕೆ ಹೋದಾಗ ಅದರ ತಾಪ ಜಾಸ್ತಿ ಆಗುತ್ತೆ ಅನ್ನೋ ದೈವದ ಕೃಪೆಯಿಂದ ಸ್ವಲ್ಪ ಕಡಿಮೆ.
ಜಾಸ್ತಿ. ಹ್ಮ್
ಅದಕ್ಕೆ ಶನೇಶ್ವರನ ಆರಾಧನೆ ಮಾಡ್ಬೇಕು ಅಂತ. ಅಂತಂತ ಪರಿಸ್ಥಿತಿಯಲ್ಲಿ ಇದ್ದಾಗ ಕೆಲವರಿಗೆ ಅಂತಂತ ಗ್ರಹ ಚೇಷ್ಟೆಗಳ ಸಮಸ್ಯೆಯಿಂದ, ಅಂದ್ರೆ ಗ್ರಹ ಅಂದ್ರೆ ಎರಡೊಂದು ತರ, ಒಂದು ಹಳ್ಳಿಯ ಭಾಷೆಯ ಪ್ರಕಾರ ಒಂದು ಗ್ರಹ ಅಂದ್ರೆ ಗಾಳಿ ಚೇಷ್ಟೆ, ದೆವ್ವಭೂತ ವಿಚಾರ.
ಹ್ಮ್
ನಮ್ಮ ಪ್ರಕಾರ ಗ್ರಹ ಅಂದ್ರೆ ಅದೇ ನವಗ್ರಹ ಮಂಡಲದಲ್ಲಿರೋ ಗ್ರಹ. ಆ ಗ್ರಹ ಆ ಗ್ರಹ ಆಗ್ಬೋದು, ಈ ಗ್ರಹ ಆಗ್ಬೋದು, ಒಟ್ಟು ಗ್ರಹ ಚೇಷ್ಟೆ ಆದಾಗ ಅದುಗಳ ಬಿಡುಗಡೆ ಆಗ್ಲಿ ಅಂತ ನಾವು ನೀರು ಉಯ್ತೇವೆ. ದೇವರ ಅಭಿಷೇಕದ ನೀರು ಉಯ್ದಾಗ ಅಥವಾ ದೇವಿಯ ಮುಂದೆ ಮಜ್ಜನ ಬಾವಿ ಇದೆ. ಇಲ್ಲಿ ಮಜ್ಜನ ಬಾವಿ ಇನ್ನೊಂದು ಎಪಿಸೋಡ್ ಅಲ್ಲಿ ನೀವು ತೋರಿಸಿದ್ರೆ ಗೊತ್ತಾಗ್ತದೆ. ಆ ಮಜ್ಜನ ಬಾವಿಯಿಂದ ನೀರು ತರ್ತೇವೆ. ಮಜ್ಜನ ಬಾವಿಯಲ್ಲಿ ಸೂರ್ಯ ಹುಟ್ಟಕ್ಕೆ ಮೊದಲೇ ನೀರು ತರ್ತೇವೆ. ಅದನ್ನ ದೇವಿಯ ಕಳಶಗಳಲ್ಲಿ ಇಟ್ಟು ನಿತ್ಯ ಆರತಿ ಸಂಜೆ ಆರೂವರೆಗೆ ನಿತ್ಯ ಆರತಿ ಬಲಿ ಪ್ರದಾನ ಆಗ್ತದೆ. ಆ ಆರತಿ ಮಾಡಿದ್ದನ್ನ ಅದನ್ನ ಬೆರೆಸಿ ನಾವು ನೀರಲ್ಲಿ ಹಾಕ್ತೇವೆ. ನಮ್ಮ ಮೇಲೆ ನೀರು ಇದ್ದಾಗ ನಾವು ಉಸಿರಿಟ್ಕೊಳ್ತೇವೆ. ನೀರು ಉಯ್ತಿದ್ದ ದಬ ಉಯ್ತಿದ್ದ ತಕ್ಷಣ ಅಂತ ಇಟ್ಕೊಳ್ತೇವೆ, ಪಾ ಅಂತ ಎದುರ್ಕೊಳ್ತೀವಿ. ಆಗ ಉಸಿರು ದಮ್ ಹಿಡಿಯುತ್ತೆ, ಮತ್ತೆ ಉಫ್ ಅಂತ ಬಿಡ್ತೇವೆ. ಅಂದ್ರೆ ಪಾಸಿಟಿವ್ ನೆಗೆಟಿವ್. ಅವ್ನ ನೀರು ನಮ್ಮ ಶರೀರದಿಂದ ಭೂಮಿಗೆ ಹೋಗ್ತದೆ. ಏನಾಗುತ್ತೆ, ಹಿಂಗ್ ಹೋಗುತ್ತೆ. ಅಂದ್ರೆ ಇಲ್ಲಿನ ಕರ್ಮ ಭೂಮಿಯಲ್ಲಿ ಸಮಾಪ್ತಿ ಆಗ್ತದೆ ಅನ್ನುವ ವಾಡಿಕೆ.
ಭೂಮಿಗೆ.
ಇದರಿಂದ ಇಷ್ಟು ಕಥೆ ಇದೆ.
ಇನ್ನು ಮತ್ತಷ್ಟು ಮಗದಷ್ಟು ಹೇಳ್ತಾ ಹೋಗ್ತೀವಿ. ಇನ್ನೂ ಹೆಚ್ಚು ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ನಂಬರನ್ನ ಸಂಪರ್ಕಿಸಿ. ಈ ಕ್ಷೇತ್ರದ ಮಹಿಮೆ ಬಗ್ಗೆ ಇಲ್ಲಿನ ಧರ್ಮದರ್ಶಿಗಳು ತಿಳಿಸಿಕೊಟ್ಟಿದ್ದಾರೆ. ಸ್ಥಳ ಶ್ರೀ ಚೌಡಿಕಟ್ಟಿ ಅಮ್ಮನವರ ದೇವಸ್ಥಾನ, ಬಿದಲೂರು ರಸ್ತೆ, ತ್ಯಾಮಗೊಂಡ್ಲು, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಅರಿಸಿನ ಕುಂಕುಮ ನೀಡಿ ಮಾಂಗಲ್ಯವಂತೆಯರು ಹಾಡಿ ಹೊಗಳಿರಿ ತಾಯ ನಾವೇ ಭಾಗ್ಯವಂತರು.